ಸೂರ್ಯ ಮೀನಾ ಇಬ್ರು ಮನೆಗ್ ಬಂದಾಗ, ಯಾಕೋ ಸೂರ್ಯ ನಿಮ್ಮಿಬ್ಬರ ಮುಖ ಸರಿ ಇಲ್ವಲ್ಲ, ಹೋಗ್ಬೇಕಾದ್ರೆ ನೀವಿಬ್ರು ತುಂಬಾ ಸಂತೋಷವಾಗಿ ಹೋದ್ರಿ, ಆದ್ರೆ ಬರ್ಬೇಕಾದ್ರೆ ನಿಮ್ ಮುಖ ಬಾಡೋಗಿದ್ಯಲ್ಲ, ಏನಾಯ್ತು, ಏನಾದ್ರೂ ನಡೀತಾ ಅಲ್ಲಿ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಕ್ರಿಶ್ ಅವ್ರ ಅಜ್ಜಿಗೆ ಹುಷಾರಿಲ್ಲಪ್ಪ, ಅವ್ರ ಹಾಸಿಗೆ ಹಿಡಿದು ತುಂಬಾ ಕಷ್ಟ ಪಡ್ತಿದ್ದಾರೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವ್ರನ್ನ ನೋಡ್ಕೊಳ್ಳೋರು ಯಾರು ಇಲ್ವಾ ಅಲ್ಲಿ, ಅವ್ರು ಆ ಮಗು ಬೇರೆ ನೋಡ್ಕೋಬೇಕಲ್ವಾ, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ಅವ್ರ ಮಗಳು ನರ್ಸ್ನ ಅಪಾಯಿಂಟ್ ಮಾಡಿದಾಳ್ ಮಾವ ಅಂತ ಮೀನಾ ಹೇಳ್ತಾಳೆ. ಅವ್ರ ಮಗಳು ಬಂದಿದ್ರೇನಪ್ಪ ಅಂತ ರಂಗನಾಥ್ ಕೇಳಿದಾಗ, ಇಲ್ಲಪ್ಪ ಅವಳೊಬ್ಳು ಮಗಳ, ಎಂತ ಜನ್ಮನಪ್ಪ ಅವಳ್ದು, ನಮ್ಮ ಮನೇಲಿ ಇದ್ದಾನಲ್ಲ ಪೆಂಗ್ಯ, ಅವ್ನ್ ತರ್ದವಳು ಅವಳು, ಹೆತ್ತಿರೋ ತಾಯಿ ಅಲ್ಲ ಹಾಸಿಗೆ ಇಲ್ದೆ ಹುಷಾರಿಲ್ದೆ ಮಲಗಿದ್ದಾರೆ, ಅವ್ರನ್ನ ಬಂದು ನೋಡ್ಕೋಬೇಕು ಅಂತ ಕೂಡ ಗೊತ್ತಿಲ್ವಾ ಅವಳಿಗೆ ಅಂತ ಸೂರ್ಯ ಬೈತಿರ್ತಾನೆ. ಆಗ ಮೀನಾ, ರೀ ಅವ್ರಿಗಲ್ಲಿ ಏನ್ ಸಮಸ್ಯೆ ಆಗಿದ್ಯೋ ಏನು ಅಂದಾಗ, ಹೆತ್ತಮ್ಮ ಮಗನ್ಗಿಂತ ದುಡ್ಡೇ ಹೆಚ್ಚಾಗೋಯ್ತೇನೆ, ದುಡ್ಡು ಕೊಟ್ರೆ ಎಲ್ಲ ಸಿಕ್ಬಿಡುತ್ತಾ ಅಂತ ಬೈತಿರ್ತಾನೆ ಸೂರ್ಯ. ಆಗ ರಂಗನಾಥ್, ನೀವಾದ್ರೂ ನಂಬರ್ ಇಸ್ಕೊಂಡ್ ಫೋನ್ ಮಾಡ್ಬಾರ್ದೇನೋ ಅವ್ರ ಮಗಳಿಗೆ ಅಂತ ಕೇಳಿದಾಗ, ನಾನು ನಂಬರ್ ಕೊಡಿ ಫೋನ್ ಮಾಡ್ತೀನಿ ಅಂತ ಹೇಳ್ದೆ ಮಾವ, ಆದ್ರೆ ಅವ್ರು ಬೇಡ ಅಂತ ಹೇಳಿದ್ರು ಅಂತಾಳೆ ಮೀನಾ. ಆಗ ಸೂರ್ಯ, ಅಪ್ಪ ಅವಳು ಯಾರ ಜೊತೆನೂ ಮಾತಾಡಲ್ಲ ಅನ್ಸತ್ತಪ್ಪ, ನಮ್ ಮನೇಲಿ ಏನಾದ್ರೂ ಅಂತವ್ರು ಇರ್ಬೇಕಾಗಿತ್ತು, ಅದ್ರ ಕತೆನೇ ಬೇರೆ ಮಾಡ್ತಿದ್ದೆ ಅಂದಾಗ, ಏನೋ ಸೂರ್ಯ ಹೀಗೆಲ್ಲ ಹೇಳ್ತಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ, ಇನ್ನೇನಪ್ಪ ವಯಸ್ಸಾಗಿರೋ ಅಮ್ಮ ಇದ್ದಾರೆ, ಅವ್ರಿಗೆ ಹುಷಾರಿಲ್ಲ, ಒಂದ್ ಮಗು ಬೇರೆ ಇದೆ, ಅದನ್ನು ನೋಡ್ಕೋಬೇಕು ಅನ್ನೋ ಪ್ರಜ್ಞೆನೇ ಇಲ್ಲ ಅವಳಿಗೆ, ನನ್ಗೇನೋ ಅವ್ರ ಮಗಳಿಗೆ ಅಲ್ಲಿ ಬರೋ ಐಡಿಯಾನೇ ಇಲ್ಲ ಅಂತ ಅನಿಸ್ತಿದ್ಯಪ್ಪ, ಪಾಪ ಅಮ್ಮ ಮಗನ್ ಮೇಲೆ ಯಾವ ಪ್ರೀತಿನೂ ಇಲ್ಲ ಅವಳಿಗೆ, ಮನೆಗ್ ಬರೋದ್ ಬಿಟ್ಟು ಅಲ್ಲಿ ಯಾರನ್ನ ಯಾಮಾರ್ಸಿ ಸೆಟ್ಲ್ ಆಗಿದ್ದಾಳೆ ಅನ್ಸುತ್ತೆ ಅಂತ ಹೇಳಿದಾಗ, ರೀ ನೀವ್ ಈ ತರ ಎಲ್ಲ ಮಾತಾಡ್ಬಾರ್ದು, ಅವ್ರು ಒಳ್ಳೆಯವ್ರು ಕೂಡ ಆಗಿರ್ಬೋದಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಹಾ ತುಂಬಾ ಒಳ್ಳೆಯವಳು, ಹೆತ್ ಮಗುನ್ ಬಿಟ್ಟು ತಿರ್ಗ್ ನೋಡ್ದೆ ಎಲ್ಲೋ ಇರೋಳು ತುಂಬಾ ಒಳ್ಳೆಯವಳ, ಅವಳೆಲ್ಲೋ ದೊಡ್ಡ ಫ್ರಾಡ್ ಇರ್ಬೇಕು ಕಣೆ ಮೀನಾ, ಎಲ್ರನ್ನೂ ಯಾಮಾರ್ಸ್ತಾ ಜೀವನ ಮಾಡ್ತಿದ್ದಾಳೆ ಅನ್ಸುತ್ತೆ ಅಂತ ಹೇಳಿದಾಗ, ಅಲ್ಲ ಆಕೆ ಅವ್ರ ತಾಯಿ ನೋಡೋದ್ ಬೇಡ, ಅವಳ ಮಗುನ ಹತ್ರ ನೋಡ್ಬೇಕಲ್ವಾ, ಆ ಮಗುನ ಹೀಗ್ ಬಿಟ್ಬಿಟ್ಟು ಹೋದ್ರೆ ಆ ಮಗು ಭವಿಷ್ಯ ಏನು, ಯಾರ್ ನೋಡ್ಕೋತಾರೆ ಆ ಮಗುನ ಅಂತ ರಂಗನಾಥ್ ಅವ್ರು ಕೇಳ್ತಿರ್ತಾರೆ. ಆಗ ಮೀನಾ, ಅದಕ್ಕೆ ಮಾವ ನಮ್ಗೇನ್ ಅನಿಸ್ತು ಅಂತ ಎಲ್ಲಾನು ಹೇಳ್ಬಿಟ್ಟು ಬಂದ್ಬಿಟ್ಟಿದೀವಿ ಅಂದಾಗ, ಏನಂತ ಹೇಳಿದ್ರೆ ನೀವಿಬ್ರು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ ಶಾಂತಿ ಬರೋದನ್ನ ನೋಡಿ, ಅಪ್ಪ ಅಜ್ಜಿ ಹೇಳಿದ್ರು ಪಕ್ಕದಲ್ಲೇ ಜೋಳದ ಹೊಲ ಇದೆ, ಅಲ್ಲಿ ಸೊಳ್ಳೆಗಳು ಜಾಸ್ತಿ ಇದೆ ಅಂತ ಅಂತಿರುವಾಗ್ಲೇ ರಂಗನಾಥ್ ಸೂರ್ಯನ್ ನೋಡಿ, ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಿದ್ಯಲ್ಲೋ ಅಂತ ಹೇಳ್ತಾರೆ. ಆಗ ಸೂರ್ಯ ಶಾಂತಿ ಬರ್ತಿರೋದನ್ನ ಸನ್ನೆ ಮಾಡಿ ರಂಗನಾಥ್ ಅವ್ರಿಗೆ ತೋರಿಸಿದಾಗ, ಓ ನೀನ್ ಅದನ್ನ ಹೇಳ್ದ ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಆಗ ಶಾಂತಿ ಬಂದು, ಏಯ್ ನೀನ್ ಇವಾಗ ಬಂದ್ಯಾ, ಊರೆಲ್ಲ ಸುತ್ತಿದ್ದಾಯ್ತಾ ಅಂತ ಮೀನನ್ ಕೇಳಿದಾಗ, ಹ್ಞೂ ಅತ್ತೆ ಇವಾಗ ಬಂದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಅಡ್ಡ ಬಂದು, ಸಕ್ಕರೆ ನಾನು ಮನೆಗ್ ಬಂದಿದ್ದೀನಿ ಅಂದಾಗ, ಏಯ್ ನನ್ಗೀಗಾಗ್ಲೇ ತಲೆ ನೋಯ್ತಿದೆ ಕಣೋ, ನೀನ್ ಜಾಸ್ತಿ ಮಾತಾಡ್ಬೇಡ ಅಂತ ಶಾಂತಿ ರೇಗ್ತಾರೆ. ಅದಕ್ಕೆ ಸೂರ್ಯ, ಯಾಕ್ ಮಾತಾಡ್ಬಾರ್ದು ಸಕ್ಕರೆ ಅಂತ ಜೋರಾಗಿ ಕೂಗಾಡ್ತಾ ಇರುವಾಗ, ಏ ಯಾಕೋ ಹಿಂಗ ಅನ್ಸ್ತಿದ್ಯಾ ಅಂತ ಹೇಳಿ, ಏ ಮೀನಾ ಹೋಗ್ ನನ್ಗೊಂದ್ ಲೋಟ ಕಾಫಿ ಮಾಡ್ಕೊಂಬರ್ರಿ ಅಂತ ಹೇಳಿ ಶಾಂತಿ ರೂಮ್ಗೆ ಹೋಗ್ಬಿಡ್ತಾರೆ. ಆಗ ಸೂರ್ಯ, ಸದ್ಯ ಹೋದ್ರಪ್ಪ, ಸಕ್ಕರೆಗೆ ಏನಾದ್ರೂ ವಿಷಯ ಗೊತ್ತಾಗಿದ್ರೆ ಇನ್ನು ಏನೇನ್ ಮಾತಾಡ್ತಿದ್ರು ಏನು ಅಂದಾಗ, ನೀನ್ ಹೇಳೋದ್ ಸರಿನಾ ಕಣೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮೀನಾ, ಮವ ಕ್ರಿಶ್ ಅಜ್ಜಿ ಜೊತೆ ದತ್ತು ತಗೊಳ್ಳೋದ್ರ ಬಗ್ಗೆ ಮಾತಾಡಿದ್ವಿ ಅಂತಿರುವಾಗ್ಲೇ ರೋಹಿಣಿ ರೂಮ್ ಬಾಗ್ಲತ್ರ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಆಗ ರಂಗನಾಥ್ ಅವ್ರ ನಿರ್ಧಾರ ಏನು ಅಂತ ಹೇಳಿದ್ರ ಅಂತ ಕೇಳಿದಾಗ, ಪಾಪ ಅಪ್ಪ ಅವ್ರಿಗೆ ತುಂಬಾ ಹುಷಾರಿಲ್ಲ, ನೀವ್ ಯೋಚನೆ ಮಾಡಿ ಹೇಳಿ ಅಂತ ಅಲ್ಲಿಂದ ಬಂದ್ಬಿಟ್ವಿ ಅಂತಾನೆ ಸೂರ್ಯ. ಮಗುನ ನೀವು ದತ್ತು ತಗೊಂಡ್ರೆ ಅವ್ರೊಬ್ರೆ ಹೇಗೋ ಇರ್ತಾರೆ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅವ್ರನ್ನ ಲಕ್ಕಿ ಊರಲ್ಲಿ ಇರ್ಸ್ಬೇಕು ಅಂತ ಅನ್ಕೊಂಡಿದ್ದೀವಪ್ಪ ಅಂತ ಸೂರ್ಯ ಹೇಳ್ತಾನೆ. ನೀನ್ ಹೇಳೋದು ಸರಿಯಾಗಿದೆ ಕಣಪ್ಪ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಕೃಷ್ಣ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ ಮವ, ಅವನ್ಗೆ ಅವನ ಅಜ್ಜಿ ಬಿಟ್ರೆ ನೋಡ್ಕೊಳ್ಳೋರು ಯಾರು ಇಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಏನಾದ್ರೂ ಆಗ್ಲಿ ಅಪ್ಪ, ಅವನ್ನ ಮಾತ್ರ ನಾವ್ ದತ್ತು ತಗೊಳ್ಳೇಬೇಕು ಅಂತ ಹೇಳಿದಾಗ ಅವ್ರು ಯೋಚನೆ ಮಾಡ್ತೀವಿ ಅಂತ ಹೇಳಿದಾರಲ್ಲಪ್ಪ, ಮೊದ್ಲು ಅವ್ರ ಮಗಳನ್ನ ಅವ್ರು ಕೇಳಿ ಇರು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಅವ್ರು ಕೇಳಿ ಬಿಡ್ಲಿ, ಅದೇನಾದ್ರೂ ಆಗ್ಲಿ ಕೃಷ್ಣ ದತ್ತು ತಗೊಳ್ಳೇಬೇಕಪ್ಪ ಅಂತ ಹೇಳ್ತಿರುವಾಗ ಇದನ್ನೆಲ್ಲ ಕೇಳಿ ರೋಹಿಣಿ ಶಾಕ್ ಆಗ್ತಿರುತ್ತೆ. ಮತ್ತೆ ಸೂರ್ಯ, ಅಪ್ಪ ನನ್ ಕೈಯಲ್ಲಿ ಇನ್ನೂ ಕಾಯೋದಕ್ ಸಾಧ್ಯ ಇಲ್ಲ, ನಾನೇನೋ ತಾಯಿ ಪ್ರೀತಿ ಇಲ್ದೆ ಬೆಳೆದೆ, ಆದ್ರೆ ನನ್ಗೆ ಅಂತ ಲಕ್ಕಿ ಇದ್ರು ನೀನಿದ್ದೆ, ಈಗ ಮೀನಾ ಇದ್ದಾಳೆ, ಪಾಪ ಆ ಪುಟ್ಟ ಮಗು ಕೃಷ್ಣ ಯಾರಿದ್ದಾರಪ್ಪ, ಅವನ್ಗೆ ತಾಯಿ ಪ್ರೀತಿನೂ ಇಲ್ಲ, ಈ ಕಡೆ ತಂದೆ ಪ್ರೀತಿನೂ ಇಲ್ಲ, ಅವ್ರ ಅಜ್ಜಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕೃಷ್ಣ ಯಾರ್ ನೋಡ್ಕೋತಾರಪ್ಪ ಅಂತ ಸೂರ್ಯ ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾನೆ. ಆಗ ಮೀನಾ, ಮವ ಕೃಷ್ಣ ನೋಡ್ದಾಗಿಂದ ಅವ್ನು ನಮ್ಗೆ ತುಂಬಾ ಇಷ್ಟ ಆಗಿದ್ದಾನೆ, ನನ್ಗೆ ನಾಳೆ ದಿನ ಮಗು ಆದ್ರೂ ಕೂಡ ಕೃಷ್ಣ ನನ್ ಮೊದಲನೇ ಮಗ, ಅವನನ್ನ ನಾನ್ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಮವ ಅಂದಾಗ, ನೀವಿಬ್ರು ಹೇಳೋದ್ ಸರಿಯಾಗಿದೆ, ನೀವಿಬ್ರು ಹೇಳದ್ನ ನಾನು ಒಪ್ಕೋತೀನಿ, ಆದ್ರೆ ಅದು ನಡೆಯೋದು ಸುಲಭ ಅಲ್ವಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನಪ್ಪ ಹೀಗೆ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ಇಂಥ ವಿಷಯನೆಲ್ಲ ನಾವ್ ಮನೆಯವ್ರ ಕೂತು ಮಾತಾಡಿದ್ರೆ ಸಾಲದಪ್ಪ, ಎಲ್ರೂ ಒಪ್ಕೋಬೇಕು, ಮೊದ್ಲು ನಿಮ್ಮಮ್ಮ ಒಪ್ಕೋಬೇಕು, ಅವಳ ಜೊತೆ ಹೇಗ್ ಮಾತಾಡೋದು ಅನ್ನೋದೇ ನನ್ಗೆ ಯೋಚನೆ ಆಗಿದೆ, ಇನ್ನು ಎಲ್ರೂ ಒಪ್ಪಿದ್ರು ಕೂಡ ಮನೋಜ ನಿಮ್ಮಮ್ಮ ಇಬ್ರು ಕೂಡ ಸುಮ್ನೆ ಇರೋದಿಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಪೆಂಗೆ ಏನಪ್ಪ ಮಾಡ್ತಾನೆ, ಅವನ್ ಕೈಲಿ ಏನ್ ಮಾಡೋದಕ್ಕಾಗತ್ತೆ, ನೋಡಪ್ಪ ನೀನ್ ಒಪ್ಪಿದ್ರೆ ಸಾಕು, ಕೃಷ್ಣ ದತ್ತು ತಗೊಂಡೇ ತಗೋತೀನಿ, ಕೃಷ್ಣ ನಮ್ ಜೊತೆ ಇರೋದಂತೂ ಖಂಡಿತ ಅಂತಿರ್ತಾನೆ ಸೂರ್ಯ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ ರೋಹಿಣಿ ಟೆನ್ಷನ್ ಅಲ್ಲಿ ರೂಮಲ್ಲೇ ಓಡಾಡ್ತಿರ್ತಾಳೆ. ಈ ಕಡೆ ರೂಮಲ್ಲಿ ಶಾಂತಿ ಇರುವಾಗ ಅಲ್ಲಿ ರೋಹಿಣಿ ಬಂದು, ಏನತ್ತೆ ಅಷ್ಟೊತ್ತಿಂದ ನೀವು ರೂಮಲ್ಲೇ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಹೌದಮ್ಮ ಮೀನಾ ಕಾಫಿ ತಗೊಂಡ್ ಬರ್ತೀನಿ ಅಂತ ಹೇಳಿದ್ಲು, ಇನ್ನೂ ತರ್ಲೇ ಇಲ್ಲ ಅಂದಾಗ, ಅತ್ತೆ ನಿಮ್ಗೊಂದ್ ವಿಷಯ ಗೊತ್ತಾ, ಅವ್ರು ಹೊರಗಡೆ ಏನೇನೋ ಮಾತಾಡ್ಕೋತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಹೂ ಗೊತ್ತಿದ್ಯಮ್ಮ, ಕಡ್ಲೆಕಾಯಿ ಕೊಡೋದಕ್ಕೆ ಆ ಹುಡ್ಗ ಇದನ್ನಲ್ಲ ಅವ್ರ ಊರ್ಗೆ ಹೋಗಿದ್ರು ಅಂತ ಏನೇನೋ ಕತೆನ ಅವ್ರಿಬ್ರು ಹೇಳ್ತಾ ಇದ್ರು, ನನಗೆ ಕೇಳಿಸ್ಕೊಳಕ್ಕೆ ಆಗ್ಲಿಲ್ಲ, ಅದಕ್ಕೆ ಅಲ್ಲಿಂದ ಎದ್ ಬಂದ್ಬಿಟ್ಟೆ ಅಂದಾಗ, ಅದಲ್ಲ ಅತ್ತೆ ಅವ್ರು ಮಾತಾಡ್ತಿದ್ದಿದ್ದೆ ಬೇರೆ, ಆ ಚಿಕ್ಕ ಹುಡ್ಗ ಇದನ್ನಲ್ಲ ಅವನನ್ನ ದತ್ತು ತಗೋಬೇಕು ಅಂತ ಹೇಳ್ತಾ ಇದ್ರು ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಅವತ್ತೇ ಹೇಳಾಯ್ತಲ್ಲಮ್ಮ ದತ್ತು ತಗೊಳೋದ್ ಬೇಡ ಅಂತ, ಅದು ಅವತ್ತಿಗೆ ಮುಗ್ದೋಯ್ತು ಅಂತ ಹೇಳಿದಾಗ, ಅತ್ತೆ ಇವತ್ತು ಕೂಡ ಅದೇ ಡಿಸ್ಕಸ್ ನಡೀತಾ ಇತ್ತು, ಆ ಹುಡುಗನ ದತ್ತು ತಗೊಳ್ಳೋದ್ರ ಬಗ್ಗೆ ಅವ್ರ ಊರ್ಗ್ ಹೋಗಿ ಅವ್ರ ಅಜ್ಜಿ ಹತ್ರ ಮಾತಾಡ್ಕೊಂಡ್ ಬಂದಿದ್ದಾರೆ ಅಂತಾಳೆ ರೋಹಿಣಿ. ಆಗ ಶಾಂತಿ, ಓಹೋ ಅವರಿಬ್ರು ಅದಕ್ಕೋಸ್ಕರನೇ ನಾವು ಊರ್ಗ್ ಹೋಗಿದ್ದಿದ್ದು ಅಂದಾಗ, ಹೌದು ಅತ್ತೆ, ಆ ಹುಡುಗನ ದತ್ತು ತಗೊಂಡು ನಮ್ ಜೊತೆನೆ ಇರ್ಸ್ಕೋಬೇಕು ಅಂತ ಮಾವನ್ ಜೊತೆ ಮಾತಾಡ್ತಿದ್ಲು ಅಂತಾಳೆ ರೋಹಿಣಿ. ಅದೆಲ್ಲ ಅವ್ರು ಸುಮ್ನೆ ಮಾಡ್ತಿರ್ತಾರೆ ಅಷ್ಟೇನಮ್ಮ, ಅವ್ರು ಸಂಪಾದನೆ ಮಾಡೋದು ಅಷ್ಟರಲ್ಲೇ ಇದೆ, ಅವ್ರ ಜೀವನ ಮಾಡೋದಕ್ಕೆ ಅದೆಲ್ಲ ಸಾಲ್ತಿಲ್ಲ, ಇನ್ನ ಮಗುನ್ ಬೇರೆ ನೋಡ್ಕೋತಾರ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ ಅವ್ರ ಮಾವನ್ ಜೊತೆ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿದ್ರು ಅಂತಾಳೆ ರೋಹಿಣಿ. ಆಗ ಶಾಂತಿ, ಅಲ್ಲ ಆದಿ ಬೀದಿಲಿ ಹೋಗೋರ್ನೆಲ್ಲ ತಂದಿಟ್ಕೊಳಕ್ಕೆ ಇದೇನ್ ಮಠ ಕೆಟ್ಟೋಯ್ತಾ, ಅದ್ರಪ್ಪ ಯಾರೋ ಏನೋ, ಅದ್ ಹೆಂಗುಟ್ಟೋ ಏನೋ, ಇವ್ರಿಬ್ರದ್ದು ಬರೀ ಇದೇ ಆಗೋಯ್ತು ಅಂತ ಶಾಂತಿ ಹೇಳ್ತಿರುವಾಗ ರೋಹಿಣಿ ಕೋಪ ಬಂದು ಅತ್ತೆ ಅಂತ ಜೋರ ಕಿರ್ಚ್ತಾಳೆ. ಆಗ ಶಾಂತಿ, ಏನಮ್ಮ ಏನಾಯ್ತು ರೋಹಿಣಿ, ಯಾಕೆ ಈ ತರ ಕೂಗಾಡ್ತಿದ್ಯಾ ಅಂತ ಕೇಳಿದಾಗ, ಏನು ಇಲ್ಲ ಅತ್ತೆ, ಇದಕ್ಕೆ ಅಂತ ಏನಾದ್ರೂ ಒಂದ್ ದಾರಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರಿಬ್ರು ಸೇರಿ ಆ ಹುಡುಗನ್ನ ದತ್ತು ತಗೊಂಡು ಅವ್ರ ಜೊತೆನೆ ಮನೆಗ್ ತಂದು ಇಟ್ಕೋತಾರೆ ಅಂತಾಳೆ ರೋಹಿಣಿ. ಆಗ ಶಾಂತಿ, ಅಯ್ಯೋ ಬಿಡಮ್ಮ, ಅವ್ರಿಬ್ರು ಏನಾದ್ರೂ ಮಾಡ್ಕೊಂಡ್ ಹೋಗ್ಲಿ ಅಂತ ಹೇಳಿದಾಗ, ಏನತ್ತೆ ನೀವು ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ, ಹೌದಮ್ಮ ರೋಹಿಣಿ, ಅವ್ರು ಹಾಗೆ ಮಾಡೋದು ನಮಗೂ ಒಂಥರ ಒಳ್ಳೇದೇ ಅಂದಾಗ, ಅದ್ ಹೇಗತ್ತೆ ಒಳ್ಳೇದಾಗತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ ಅವರಿಬ್ರು ಆ ಮಗುನ್ ಕರ್ಕೊಂಡ್ ಬರ್ಲಿ, ಆ ಮಗುನ ನೆಪ ಇಟ್ಕೊಂಡು ಅವರಿಬ್ರ ಜೊತೆ ಆ ಮಗುನ ಮನೆಯಿಂದ ಆಚೆ ಓಡಿಸ್ತೀನಿ ಅಂತ ಹೇಳಿದಾಗ ಶಾಂತಿ ಪ್ಲಾನ್ ಕೇಳಿ ರೋಹಿಣಿ ಶಾಕ್ ಅಲ್ಲಿ ಶಾಂತಿನೇ ನೋಡ್ತಾ ಇರ್ತಾಳೆ. ನಂತರ ಹಾಗಲ್ಲ ಅತ್ತೆ, ಅವರಿಬ್ರು ಆ ಮಗುನ ಅಡಾಪ್ಟ್ ಮಾಡ್ಕೊಳ್ದೆ ಇರೋ ಹಾಗೆ ನಾವ್ ಮಾಡ್ಬೇಕು, ಅದನ್ನ ಮೊದ್ಲು ನಾವ್ ತಡಿಬೇಕು ಅಂತ ರೋಹಿಣಿ ಹೇಳಿದಾಗ, ಅಯ್ಯೋ ಅವರಿಬ್ರು ಮಗುನ್ ದತ್ತಗೊಳ್ಳೋದ್ರಿಂದ ನಮ್ಗೇನಮ್ಮ ಆಗುತ್ತೆ, ಇದ್ರಿಂದ ಅವರಿಬ್ಬರನ್ನ ಮನೆಯಿಂದ ಆಚೆ ಹಾಕ್ಬೋದು, ಅದೇ ನಮ್ಗೆ ಒಳ್ಳೇದಲ್ವಾ ಅಂತಾಳೆ ಶಾಂತಿ. ಆಗ ರೋಹಿಣಿ, ಇಲ್ಲ ಅತ್ತೆ, ನಮ್ ಫ್ಯಾಮಿಲಿ ಬಗ್ಗೆ ಎಲ್ರು ತಪ್ಪಾಗಿ ಮಾತಾಡಲ್ವಾ, ಆ ಹುಡ್ಗ ಯಾಕೆ ನಿಮ್ ಮನೇಲಿ ಇದ್ದಾನೆ ಅಂತ ಕೇಳಿದ್ರೆ ಏನ್ ಹೇಳೋದತ್ತೆ ಅಂತ ಹೇಳಿದಾಗ, ಆ ಹುಡ್ಗನ್ ಕರ್ಕೊಂಡ್ ಬರೋದು ಅವರಿಬ್ರು ತಾನೆ, ಅದು ಅಲ್ಲದೆ ಅದನ್ನ ಮೀನನ್ ತಂದ್ ಬೆಳೆಸ್ತೀನಿ ಅಂತ ಹೇಳಿದ್ದಾಳೆ. ನಾಳೆ ದಿನ ಆ ಹುಡ್ಗನ್ ಏನಾದ್ರು ಕರ್ಕೊಂಡ್ ಬಂದ್ ಅವಳು ಇಟ್ಕೊಂಡ್ರೆ ನಿನಗ್ ಮಕ್ಳಾಗಲ್ವಾ ಅಂತ ಅವಳಿಗೆ ಕೆಟ್ಟ ಹೆಸರು, ಆದ್ರಿಂದ ನಮ್ಗೇನಾಗುತ್ತೆ ಹೇಳು. ನೋಡಮ್ಮ ರೋಹಿಣಿ, ಆ ಮಗುನ ಅವ್ರಿಬ್ರು ದತ್ತು ತಗೊಂಡು ಕರ್ಕೊಂಡ್ ಬರ್ಲಿ, ಅವ್ರಿಬ್ರನ್ನ ಮನೆ ಬಿಟ್ಟು ಓಡಿಸೋದಕ್ಕೆ ಈಸಿ ಆಗುತ್ತೆ, ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ಆಗ ರೋಹಿಣಿ ಸೂರ್ಯ ಮೀನಾ ದತ್ತು ತಗೊಳ್ಳೋದನ್ನ ತಡೆಯೋಣ ಅಂತ ಬಂದ್ರೆ ನಿಲ್ಲಿಸ್ಬೇಡ, ಅದ್ ನಡೀಲಿ ಬಿಡು ಅಂತ ಹೇಳ್ತಿದಾರಲ್ಲ ಈ ಅತ್ತೆ, ಇವರಿಂದ ನನ್ಗೇನು ಲಾಭ ಇಲ್ಲ, ಇವ್ರನ್ನ ನಂಬ್ಕೊಂಡ್ರೆ ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ, ಅದ್ರ ಬದಲು ನಾನೇ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೋತಿರ್ತಾಳೆ ರೋಹಿಣಿ. ಈ ಕಡೆ ರೋಹಿಣಿ ಪೂಜಾ ಇಬ್ರು ಕೂಡ ಕೃಷ್ಣ ಸ್ಕೂಲ್ ಸೇರ್ಸೋದಕ್ಕೆ ಅಂತ ಬಂದಿರ್ತಾರೆ. ಯಾಕೆ ರೋಹಿಣಿ, ಕೃಷ್ಣ ಇನ್ನೂ ಒಂದ್ ವರ್ಷ ಊರಲ್ಲೇ ಬಿಡ್ಬೋದಿತ್ತಲ್ಲ, ಇಷ್ಟೊಂದ್ ಅರ್ಜೆಂಟ್ ಆಗಿ ಯಾಕೆ ಕರ್ಕೊಂಡ್ ಬರ್ತಿದ್ಯಾ ಅಂತ ಪೂಜಾ ಕೇಳಿದಾಗ, ಅಷ್ಟೊಂದ್ ದಿವಸ ಎಲ್ಲ ನನ್ ಕೈಲಿ ಕಾಯೋದಕ್ಕಾಗಲ್ಲ ಕಣೆ, ಆ ಸೂರ್ಯ ಮೀನಾ ಇಬ್ರು ಕೂಡ ಕೃಷ್ಣ ದತ್ ತಗೋಬೇಕು ಅಂತ ಊರ್ಗ್ ಹೋಗಿದ್ರು, ಅಷ್ಟೇ ಅಲ್ಲ ಅಲ್ಲಿ ನಮ್ಮಮ್ಮ ಕೂಡ ಏನು ಕಡಿಮೆ ಇಲ್ಲ, ಕೃಷ್ಣ ಅವರಿಬ್ಬರಿಗೂ ದತ್ ಕೊಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ನಿಮ್ಮಮ್ಮ ಏನ್ ಹೇಳಿದ್ರು ಅಂತ ಸರಿಯಾಗಿ ಕೇಳಿಸ್ಕೊಂಡ್ಯಾ ನೀನು ಅಂತ ಪೂಜಾ ಹೇಳಿದಾಗ, ಸೂರ್ಯ ಮೀನಾ ಇಬ್ರು ಕೂಡ ದತ್ ತಗೊಳೋದಕ್ಕೆ ಅಂತ ಊರ್ಗ್ ಹೋಗಿ ಅಮ್ಮನ್ ಜೊತೆ ಮಾತಾಡಿದಾರೆ ಕಣೆ, ಆ ಪ್ಲಾನ್ ಅಲ್ಲಿ ಅವರಿಬ್ರು ಸಕ್ಸಸ್ ಆಗ್ಬಿಟ್ರೆ ಕೃಷ್ಣ ಮನೇಲೇ ಇರ್ಬೇಕಾಗತ್ತೆ, ಆಗ ನಾನ್ ಸಿಕ್ಕಾಕೊಂಡ್ ಬಿಡ್ತೀನಿ, ನನ್ ತಲೆ ಮೇಲೆ ತೂಗತ್ತಿ ತೂಗ್ತಾ ಇದೆ ಕಣೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ. ಇದೆಲ್ಲ ನನಗೆ ಗೊತ್ತೇ ಇರ್ಲಿಲ್ವಲ್ಲೇ ಅಂತ ಪೂಜಾ ಹೇಳಿದಾಗ, ನಿನಗ್ ಗೊತ್ತಿಲ್ಲ ಅಂದ್ರೆ ಬಿಡೆ, ಆದ್ರೆ ಈಗ ನಾನು ಕ್ರಿಶ್ ಅಮ್ಮ ಅಂತಾನೆ ಈ ಸ್ಕೂಲಲ್ಲಿ ಹೇಳ್ಕೋಬೇಕು ಅಂತ ಅವ್ರಿಬ್ರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ. ಯಾರಿದು, ಯಾರ್ ನೀವಿಬ್ರು, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತ ಕೇಳಿದಾಗ, ನಮ್ ಹುಡುಗನ ಈ ಸ್ಕೂಲ್ಗೆ ಸೇರ್ಸ್ಬೇಕಾಗಿತ್ತು ಅಂತ ಬಂದಿದ್ದೀವಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಏನೇ ರೋಹಿಣಿ, ಸಿಟಿ ತುಂಬಾ ಎಷ್ಟೊಂದ್ ಸ್ಕೂಲ್ಸ್ ಇವೆ, ನೀನ್ ಯಾಕೆ ಈ ಸ್ಕೂಲ್ ನ ಆರಿಸ್ಕೊಂಡಿದ್ಯಾ ಅಂತ ಕೇಳಿದಾಗ, ನಾವಿರೋ ಕಡೆಯಿಂದ ಆ ಸ್ಕೂಲ್ ತುಂಬಾ ದೂರದಲ್ಲಿದೆ ಕಣೆ, ಹಾಗಿದ್ರೆ ನಮ್ಗೆ ಒಳ್ಳೇದು, ಕ್ರಿಶ್ ಬೇಕಾದ್ರೆ ಸ್ಕೂಲ್ ಬಸ್ಸಲ್ಲಿ ಓಡಾಡ್ತಿರ್ತಾನೆ ಬಿಡು, ಏನು ಪ್ರಾಬ್ಲಮ್ ಆಗಲ್ಲ ಅಂತಾಳೆ ರೋಹಿಣಿ. ಆಗ ಪೂಜಾ, ಕ್ರಿಶ್ ಇಲ್ಲಿ ತನಕ ಸ್ಕೂಲ್ಗೆ ಬರೋದು ತುಂಬಾ ಕಷ್ಟ ಆಗಲ್ವೇನೆ ಅಂತ ಕೇಳಿದಾಗ, ಪರವಾಗಿಲ್ಲ ಬಿಡೆ, ಅವನ್ನ ಅಕ್ಕಪಕ್ಕ ಇರೋ ಅಲ್ಲೇ ಇರೋ ಸ್ಕೂಲಲ್ಲಿ ಸೇರ್ಸಿದ್ರೆ ಯಾರ್ ಕಣ್ಗಾದ್ರೂ ಬಿದ್ಬಿಡ್ತಾನೆ ಅಂತಾಳೆ ರೋಹಿಣಿ. ಆಗ ಪೂಜಾ, ಕ್ರಿಶ್ ಸ್ಕೂಲ್ಗೆ ಹೋಗ್ತಾನೆ ಇಲ್ಲ ಮನೇಲಿರ್ತಾನೆ, ಅದನ್ನೆಲ್ಲ ಬಿಟ್ಟು ಸಿಟಿ ಯಾರ್ ಕಣ್ಗೆ ಬಿದ್ಬಿಡ್ತಾನೆ ಅಂತ ಕೇಳಿದಾಗ, ಹೂ ಕೊಡೋಕೆ ಅಂತ ಮೀನಾ ಸ್ಕೂಲ್ಗಳು ಓಡಾಡ್ತಿರ್ತಾಳೆ, ಅಥವಾ ಮೀನಾಗೆ ಸ್ಕೂಲ್ನವ್ರು ಹೂ ಆರ್ಡರ್ ಕೊಟ್ರು ಕೊಡ್ಬೋದು, ಯಾರು ಗೊತ್ತು, ಮೊದ್ಲೇ ನನ್ ಗ್ರಾಚಾರ ಸರಿ ಇಲ್ಲ ಅಂತಾಳೆ ರೋಹಿಣಿ. ಆಗ ಪೂಜಾ, ಇದೆಲ್ಲ ನಡೆಯುತ್ತೇನೆ ಅಂದಾಗ, ನಡೆಯುತ್ತೆ ಕಣೆ, ಇನ್ನು ಸೂರ್ಯ ಕ್ಯಾಬ್ ಡ್ರೈವರ್ ಬೇರೆ, ಅವನೇನಾದ್ರೂ ಕ್ಯಾಬ್ ಅಲ್ಲಿ ಓಡಾಡ್ತಿರ್ಬೇಕಾದ್ರೆ ಕೃಷ್ಣ ನೋಡಿದ್ರೆ ಅವನ್ ಜೊತೆನೆ ಕರ್ಕೊಂಡು ಮನೆಗ್ ತಂದು ಇಟ್ಕೊಂಡ್ಬಿಡ್ತಾನೆ, ಸಿಟಿಲಿರೋ ಸ್ಕೂಲ್ಗೆ ಸೇರ್ಸಿದ್ರೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರನೇ ಹುಡುಕಿ ಹುಡುಕಿ ಈ ತರ ಸ್ಕೂಲ್ಗೆ ಸೇರ್ಸಿದೀನಿ, ಇದು ಒಳ್ಳೆ ಸ್ಕೂಲೇ ಕಣೆ, ರಿಸರ್ಚ್ ಮಾಡಿದೀನಿ, ಕೃಷ್ಣ ಇಲ್ಲಿ ಸೇರ್ಸಿದ್ರೆ ಅವ್ನು ತುಂಬಾ ಚೆನ್ನಾಗಿ ಓದ್ತಾನೆ, ಅದು ಅಲ್ಲದೆ ನಾನು ನೆಮ್ಮದಿಯಾಗಿರ್ಬೋದು, ಆ ಸೂರ್ಯ ಮೀನಾ ಅಂತೂ ಇಲ್ಲಿ ತನಕ ಬರೋದಕ್ಕಾಗೋದಿಲ್ಲ, ನಾನು ಅದನ್ನೆಲ್ಲ ಯೋಚನೆ ಮಾಡಿ ಇಲ್ಲಿ ಸೇರ್ಸಿರೋದು ಅಂತಾಳೆ ರೋಹಿಣಿ. ಆಗ ಪೂಜಾ, ನೀನ್ ಯೋಚನೆ ಮಾಡಿರೋದೆಲ್ಲ ಸರಿಯಾಗಿದೆ, ಆದ್ರೆ ಅದಕ್ಕಿಂತ ಒಂದ್ ಬೆಟರ್ ಆಪ್ಷನ್ ನನ್ನ ಹತ್ರ ಇದೆ ಅಂತ ಹೇಳಿದಾಗ, ಮೊದ್ಲು ನಿನ್ ಐಡಿಯಾ ಏನು ಅಂತ ಹೇಳು, ಬೆಟ್ರೋ ಅಲ್ವೋ ಅಂತ ನಾನು ಆಮೇಲೆ ಹೇಳ್ತೀನಿ ಅಂತಾಳೆ ರೋಹಿಣಿ.
ಆಗ ಪೂಜಾ, ಕೃಷ್ಣ ಸೂರ್ಯ ಮೀನಾ ಇಬ್ರು ದತ್ತು ತಗೊಳ್ಬೇಕು ಅಂತ ಅನ್ಕೊಂಡಿದಾರಲ್ವಾ, ಅವ್ರಿಗಿಂತ ಮುಂಚೆ ನೀನೇ ಕೃಷ್ಣ ಯಾಕೆ ದತ್ತು ತಗೋಬಾರ್ದು? ಆಗ ಕೃಷ್ಣನ ಅಮ್ಮ ಅಂತ ಕರೆದು ಕೂಡ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗಿ ನಾನಾ ಅಂತ ಕೇಳ್ತಾಳೆ. ನೀನೇ ಕಣೆ, ಅವ್ನು ನಿನ್ ಜೊತೆನೆ ತಾನೇ ಇರ್ತಾನೆ, ಮತ್ತೆ ಅಮ್ಮ ಇಲ್ಲ ಅನ್ನೋ ಕೊರಗು ಕೂಡ ಇರಲ್ಲ, ಹೆಂಗಿದೆ ನನ್ನ ಐಡಿಯಾ ಅಂತ ಪೂಜಾ ಕೇಳಿದಾಗ, ಇದೇನ್ ಬೆಟರ್ ಐಡಿಯಾನಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಪೂಜಾ, ಯಾಕೆ ಈ ಐಡಿಯಾ ಒಳ್ಳೇದಲ್ವಾ ಅಂತ ಕೇಳಿದಾಗ, ಇದು ಒಳ್ಳೇದ ಕೆಟ್ಟದೋ ಅದೆಲ್ಲ ನನಗೆ ಗೊತ್ತಿಲ್ಲ ಕಣೆ, ಆದ್ರೆ ನನ್ ಮಗನೇ ನನ್ ದತ್ತು ತಗೊಳ್ಳೋಂತ ಸಿಚುವೇಶನ್ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಹಾಗಲ್ಲ ಕಣೆ, ನಿನ್ ಮಗ ನಿನ್ನ ಹತ್ರನೇ ಇರ್ತಾನಲ್ವಾ ಅಂತ ಹೇಳಿದಾಗ, ಈಗ ನೀನ್ ಹೇಳ್ತಿದ್ಯಲ್ಲ ಇದ್ ಯಾವ್ದು ನಡೆಯೋದೇ ಇಲ್ಲ, ಇದಕ್ಕೆ ಮನೋಜ್ ಕೂಡ ಒಪ್ಪಲ್ಲ, ನಾನು ಅವ್ರಿಗೆ ಮಗು ಎತ್ಕೊಡ್ತೀನಿ ಅಂತ ವೇಟ್ ಮಾಡ್ತಿದ್ದಾರೆ, ನೀನ್ ಹೇಳಿದ್ದೆಲ್ಲ ಯಾವ್ದು ನಡೆಯಲ್ಲ ಕಣೆ, ಸುಮ್ನೆ ಬಾ ಹೋಗೋಣ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ, ನಾನ್ ಹೇಳಿದ್ದು ನಡೆಯೋದೇ ಇಲ್ಲ ಅಂತ ಹೇಳ್ತಿದ್ಯಾ ನೀನ್ ಇವಾಗ ಅಂತ ಕೇಳಿದಾಗ, ಚಾನ್ಸೇ ಇಲ್ಲ ಕಣೆ ಪೂಜಾ, ಅದು ಅಲ್ಲದೆ ಕ್ರಿಶ್ಗೆ ನಾನೇ ಅವ್ರಮ್ಮ ಅಂತ ಚೆನ್ನಾಗ್ ಗೊತ್ತು, ಸ್ವಲ್ಪ ವರ್ಷ ಕಳೆದ್ಮೇಲೆ ಕ್ರಿಶ್ ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳ್ತಾನೆ ಅಂತ ನನ್ಗೆ ಇವಾಗ್ಲೇ ಭಯ ಶುರುವಾಗ್ತಿದೆ. ಅವನು ನಮ್ಮ ಮನೆಗ್ ಬರೋಕ್ ಮುಂಚೆನೆ ಅತ್ತೆ ಅವ್ನ್ ಯಾರು ಇಲ್ದೇ ಇರೋನು ಅನಾಥ ಅಂತೆಲ್ಲ ಬಾಯಿಗ್ ಬಂದಂಗ್ ಬೈತಿರ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ಕೂಡ ನಾನ್ ಸುಮ್ನೆ ಇರ್ಬೇಕಾಗತ್ತೆ, ತುಂಬಾ ಬೇಜಾರಾಗತ್ತೆ ಕಣೆ ಪೂಜಾ. ಅಕಸ್ಮಾತ್ ಕ್ರಿಶ್ ಏನಾದ್ರು ನಿಜವಾಗ್ಲೂ ಮನೆಗ್ ಬಂದ್ಬಿಟ್ರೆ ಅತ್ತೆ ಅವನ ಎದುರಿಗೆ ಈ ತರ ಎಲ್ಲ ಮಾತಾಡಿದ್ರೆ ಅವ್ನ್ ತುಂಬಾ ಬೇಜಾರ್ ಮಾಡ್ಕೊಬಿಡ್ತಾನೆ ಅಂತ ರೋಹಿಣಿ ಬೇಜಾರ್ ಮಾಡ್ಕೊಂಡ್ ಹೇಳ್ತಿರ್ತಾಳೆ. ಆಗ ಪೂಜಾ, ಸರಿ ಸರಿ ಬಿಡು, ಫೀಲ್ ಮಾಡ್ಕೋಬೇಡ, ನಾನ್ ಅದರ ಆಪ್ಷನ್ ಇದೆ ಅಂತ ಹೇಳ್ದೆ ಅಷ್ಟೇ, ಸರಿ ನಡಿ ಒಳಗಡೆ ಹೋಗೋಣ ಅಂತ ಹೇಳಿ ಸ್ಕೂಲ್ ಒಳಗಡೆ ಬಂದು ಕ್ರಿಶ್ಗೆ ಅಡ್ಮಿಷನ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.